ಅವರು ಈಗ ತಾನೇ ಆಗಮಿಸಲಿದ್ದಾರೆ.
ಅಣ್ಣ ಫಸ್ಟ್ ಹಣ ಇರ್ಸಪ್ಪ.
ಹಾಗೂ ಗೋಪೂಜೆಯಲ್ಲಿ ಭಾಗವಹಿಸಿದಂತ ಸುಜಾತರವರು ಹಾಗೂ ಪ್ರತಿಭಾರವರು ಭಾಗಿಯಾಗಿದ್ದಾರೆ.
ಸರಿ ಬಣ.
ಯಜಮಾನ್ ಲೋಕಿರವರು ಹಾಗೂ ದೇವೇಗೌಡರು, ಗಂಗಾಧರ್ ಅವರು, ತಮ್ಮೇಗೌಡರು ದಯವಿಟ್ಟು ಈ ಒಂದು ಪೂಜೆಯಲ್ಲಿ ಭಾಗಿಯಾಗಬೇಕು.
ಹಾರ ಕೊಡ್ರಿ.
ಹಿಂದೆ
ಸ್ವಲ್ಪ ಈ ಕಡೆಗೆ ಬಾ.
ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಕೆ ವೈರ್ಮುಡಿಗೌಡರು ಹಾಗೂ ಪಿ ಶಿವಕುಮಾರ್ ಅವರು.
ನಿಂತ್ಕೊಳ್ಳಿ ಸರ್.
ಇನ್ನೇನೆ ಕೆಲವು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಯಶಸ್ವಿಗೊಳಿಸಬೇಕು ಅಂತ. ಹಾಗೂ ಜವರೇಗೌಡರು ಹಾಗೂ ಚಂದ್ರಶೇಖರ್ ಅವರು, ಬಿ ಕುಮಾರ್ ಅವರು ಹಾಗೂ ಗಂಗಾಧರ್ ಅವರು
ಕರ್ಪೂರ ಹಾಸ್ಬಿಟ್ಟೆ ಹಸ್ಕವ. ಕರ್ಪೂರ ಹಾಸು ಮೊದಲು.
ಈಗ ತಾನೇ ಆಗಮಿಸಲಿದ್ದಾರೆ. ದಯವಿಟ್ಟು ಗೋಪೂಜೆಯಲ್ಲಿ ಭಾಗವಹಿಸಬೇಕು. ಪೂಜೆಗೆ ಹೋಗೋದು ದಯವಿಟ್ಟು ಸ್ಟೇಜ್ ಹತ್ರ ಬನ್ನಿ.
ಶಿವಣ್ಣ ಅವರಿಂದ ಒಂದೂವರೆ ಜಾಗ ಬಿಡಿಸಲು ಇವರು ಹೇಳ್ಬಿಟ್ಟು ಹೋಗಿದ್ರು.
ಯಜಮಾನ್ರು ಈ ಕಡೆ ನೋಡಿ ಯಜಮಾನ್ರು. ತಾತನ್ ತಾತನ್ ಕರೀ.
ಆದ್ರೆ ಅವರು ಲೇಡೀಸ್ ಸೀಟ್ ಅಲ್ಲಿ ಕೊಟ್ಟರು. ಹಾಗೆ
ಅಣ್ಣ ಸ್ವಲ್ಪ ಅಗ್ಲಕ್ಕೆ ನಿಂತ್ಕೊಳ್ರಿ. ಮಧು ಬಕ್ಕ ಮುಂದೆ ಬಕ್ಕ.
ಕರೆಸಿ ಎಲ್ಲ ಮೊದ್ಲಿಂದ ರೆಕಾರ್ಡ್ ಮಾಡಿ ನಮಗೆ 5 ಲಕ್ಷ ಸ್ಯಾಂಕ್ಷನ್ ಮಾಡಿದ್ದಾರೆ.
ಅಲ್ಲಿ ನಿಲ್ರಕ್ಕ. ಬನ್ನಿ ಈ ಕಡೆಗೆ ನೋಡಿ.
ಇವರಿಗೆ ಸನ್ಮಾನವನ್ನ ಏರ್ಪಡಿಸಲಾಗಿದೆ.
ಎಲ್ಲ ಇಲ್ಲಿ ನೋಡ್ರಣ, ಇಲ್ಲಿ ನೋಡ್ರಣ. ಮುಂದೆ ನೋಡ್ರಿ, ಮುಂದೆ ನೋಡ್ರಿ.
ದಯವಿಟ್ಟು ಎಲ್ಲರೂ ಭಾಗಿಯಾಗಬೇಕಾಗಿ ಕೋರಿಕೆ.
ಹಾಗೂ ಪುರಸಭಾ ಸದಸ್ಯರಾದ ಯಶವಂತ್ ಕುಮಾರ್ ಅವರಿಂದ
ಯಾರು ಮುಖ ಕಾಣಿಸಲ್ಲ. ಪಕ್ಕ ಲೈನ್ ಮಾಡಿದ್ರೆ ಎಲ್ಲ ಮುಖ ಬರುತ್ತೆ.
ಹಣ್ಣಿನ ಗುಚ್ಛ ಕೊಡಲಾಗಿದೆ.
ಕೈ ಬಿಟ್ಬಿಟ್ಟು ನಿಂತ್ಕೊಳ್ಳಿ.
ಹಾಗೂ ಪಿ ಶಿವನ್ರವರು
2 ನಿಮಿಷ ನಿಲ್ಸೋಣ.
ಇದ್ದಾರೆ.
ನಿಮಿಷ ಮೈಕ್ ಆಫ್ ಮಾಡ.
ನಮ್ಮ ಕೃಷ್ಣರವರಿಗೂ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಹಾಗೂ ಕೆ ವೈರ್ಮುಡಿಗೌಡರು.
ಮೊದಲಿಂದಲೂ ಅದರದೇ ಆದಂಥ ಒಂದು ಜನಪರವಾದಂಥ ರೈತ ಪರವಾದಂಥ ಕಾರ್ಯಕ್ರಮವನ್ನು ರೂಪಿಸಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗಿನ ಅಧ್ಯಕ್ಷರಾದಂಥ ದಿವಾಕರ್ ಅವರು ಮತ್ತು ಉಪಾಧ್ಯಕ್ಷರಾದಂಥ ರಮೇಶ್ ಅವರು, ನನ್ನೆಲ್ಲ ಗೌರವಾನ್ವಿತ ನಿರ್ದೇಶಕರುಗಳು ಬಹಳ ವ್ಯವಸ್ಥಿತವಾಗಿ ಈ ಡೈರಿನ ಮುನ್ನಡೆಸ್ಕೊಂಡು ಬಂದಿದ್ದೀರಿ ಹಿರಿಯರ ಮಾರ್ಗದರ್ಶನದಲ್ಲಿ. ಅದರಲ್ಲೂ ನಾವು ವೈರಮುಡಿಗೌಡರು ಈ ಡೈರಿ ವಿಚಾರದಲ್ಲಿ ಯಾವ ಸಂದರ್ಭದಲ್ಲೂ ಕರೆದರೂ ಬಂದು ನೀವು ಹೇಳಿದಂಥ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದೇವೆ. ಮುಂದೂ ಅಷ್ಟೇ. ಈಗ ಅಧ್ಯಕ್ಷರು ಹೇಳ್ತಾ ಇದ್ರು, ಈ ಡೈರಿನ ಇಂಪ್ರೂವ್ ಮಾಡ್ಬೇಕಾದ್ರೆ ನಮಗೆ ಬೇರೆ ಜಾಗದ ವ್ಯವಸ್ಥೆ ಬೇಕು ಅಂತೇಳಿ. ಎಲ್ಲಿದೆ ಜಾಗ ಐಡೆಂಟಿಫೈ ಮಾಡಿಸಿ, ಎಲ್ಲ ಖರೀದಿ ಮಾಡೋದಾದರೂ ನಿಂತ್ಕೊಂಡು ನಾವೇ ಜವಾಬ್ದಾರಿ ತಗೊಂಡು ಮಾಡ್ಕೊಳ್ಳೋಣ. ನಮ್ಮ ಮನ್ಮೂಲ ಡೈರೆಕ್ಟರ್ ಶಿವಕುಮಾರ್ ಅವ್ರಿಗೆ ಹೇಳ್ತೀವಿ, ನಮ್ಮ ಪ್ರಸಾದ್ ಅತ್ಯುತ್ತಮವಾಗಿ ಅಧಿಕಾರಿಗಳು ಅವ್ರ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದಾರೆ. ನೀವು ಈ ಡೈರಿ ಇಂಪ್ರೂವ್ ಮಾಡಲಿಕ್ಕೆ ಯಾವ್ಯಾವ ಸಹಕಾರ ಬೇಕೋ ನಾವೆಲ್ಲ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ನೀವು ಬರಲೇಬೇಕು ಅನ್ನೋ ಕಾರಣದಿಂದ ನಾನು ನೇರವಾಗಿ ಮೈಸೂರಿಂದ ದೆಹಲಿಗೆ ಹೋಗ್ಬೇಕಾಗಿತ್ತು. ಇಲ್ಲಿಂದ ಬಂದು ನಿಮ್ಮ ಪ್ರೀತಿಗೆ ಪಾತ್ರರಾಗಿ ಹೋಗ್ಬೇಕು ಅನ್ನೋ ಕಾರಣದಿಂದ ಬಂದು ನಿಮ್ಮ ಆಶೀರ್ವಾದ ತಗೊಂಡು ಹೋಗ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.